ಈ ವಿಶ್ವದಲ್ಲಿ ಒಂದು ನಿಯಮ ಇದೆ. ಏನು ನಿಯಮ ಅಂದ್ರ, ಯಾವುದೇ ಒಂದು ಕಾರ್ಯ ಘಟಿಸ್ಬೇಕಾಗಿದ್ರೆ ಆ ಕಾರ್ಯಕ್ಕೆ ಒಂದು ಕಾರಣ ಇರಲೇಬೇಕು. ಕಾರಣ ಇಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ. Without cause there is no effect. ಯಾವುದೇ ಒಂದು ಕಾರ್ಯ ಈ ವಿಶ್ವದಲ್ಲಿ ನಡಿಬೇಕಾಗಿದ್ರೆ ಒಂದು ಕಾರಣ ಇರಲೇಬೇಕು. ಕಾರಣ ಇಲ್ಲದೆ ಯಾವ ಕಾರ್ಯಗಳು ನಡೆಯುವುದಿಲ್ಲ. ಉದಾಹರಣೆ, ಒಂದು ಗಡಿಗೆ ಇದೆ. ಗಡಿಗೆ ಕಾರಣವಿಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಇದು ನಿಸರ್ಗದ ನಿಯಮ ಇದೆ. ಉದಾಹರಣೆ, ಒಂದು ಗಡಿಗೆ ಇದೆ. ಗಡಿಗೆ ಅನ್ನೋದೊಂದು ಕಾರ್ಯ. ಗಡಿಗೆ ತಯಾರಾಗಬೇಕಾದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣಿರ್ಲಾರ್ದೆ ಗಡಿಗೆ ತಯಾರು ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಇಲ್ಲ. ಅಂದ್ರ ಒಂದು ಗಡಿಗೆ ಅನ್ನುವ ಕಾರ್ಯ ಆಗಬೇಕಾಗಿದ್ರೆ ಮಣ್ಣು ಅದಕ್ಕೆ ಕಾರಣ. ಮಣ್ಣು ಅನ್ನುವ ಕಾರಣದಿಂದ ಗಡಿಗೆ ಅನ್ನುವ ಕಾರ್ಯ ಘಟಿಸ್ತದೆ. ಇದು ಕಾರ್ಯ ನಡಿಬೇಕಾಗಿದ್ರ ಅದಕ್ಕೊಂದು ಕಾರಣ ಇರಲೇಬೇಕು. ಕಾರಣವಿಲ್ಲದೆ ಯಾವ ಕಾರ್ಯವೂ ಘಟಿಸುವುದಿಲ್ಲ ಅನ್ನೋದು ಇದು ಕಾರ್ಯ ಕಾರಣ ಮೀಮಾಂಸೆ. ಈಗ ನಮ್ದೊಂದು ದೇಹ ಐತಿ. ಇಲ್ಲಿ ನಮಗ್ ಕಣ್ಣು, ಕೈಯ, ಕಾಲ, ಕಿವಿ ಎಲ್ಲ ದೇವ್ರು ಕೊಟ್ಟಾನ. ಇವು ಕಾರ್ಯ ಮಾಡಾಕತ್ತಾವೆ. ಈಗ ನಾವೇನ್ ಹೇಳ್ತೇವಿ? ಕಣ್ಣು ನೋಡ್ತೈತಿ, ಕಿವಿ ಕೇಳ್ತೈತಿ, ನಾಲಿಗೆ ರುಚಿ ನೋಡ್ತೈತಿ, ಕಾಲ್ ನಡಿತೈತಿ, ಕೈ ಕೆಲ್ಸ ಮಾಡ್ತೈತಿ ಅಂತ ಇದು ನಮ್ಮದು ಲೋಕಾರೂಢಿ ಐತ ಇಲ್ಲ ಇದು? ಈಗ ನೀವು ಸುಮ್ನೆ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡಿ. ಕಾಲ ನಡೀತಿದ್ರ, ಕೈಯೇ ಕೆಲಸ ಮಾಡ್ತಿದ್ರ, ಕಿವಿನ ಕೇಳ್ತಿದ್ರ, ನಾಲ್ಗಿನ ರುಚಿ ನೋಡ್ತಿದ್ರ, ಕಣ್ಣ ಅಕಸ್ಮಾತ್ ನೋಡ್ತಿದ್ರ, ಒಬ್ಬ ಒಬ್ಬ ವ್ಯಕ್ತಿ ಸತ್ತಿರ್ತಾನ. ಸತ್ತಾಕ ಅವನಿಗೆ ಗೂಟಕ್ ಬಡ್ದಿರ್ತಾರ. ಕಾಲ್ ಅದಾವ ಇಲ್ಲ, ಮತ್ತೆ ಯಾಕೆ ನಡಿವಲ್ಲ ಅವ? ಕಿವಿ ಅದಾವ ಇಲ್ಲ ಅವನು, ಮತ್ತೆ ಕೇಳುವಲ್ಲ ಯಾಕೆ ಹಂಗೆ?
ನಾಲಿಗೆ ಐತೆ ಇಲ್ಲ, ಒಂದು ಒಂದು ಕಣ್ಣಿ ಬೆಲ್ಲ ಇಟ್ಟು ನೋಡ್ರಿ ರುಚಿ ಐತೋ ಏನ್ ಹೆಂಗೈತೋ ಅಂತ ಹೇಳ್ತಾರೇನ ಅವರು. ಈಗ ಕಣ್ಣದಾವೆ ಇಲ್ಲ, ನೋಡ್ಯಾನೇನಾತ? ಈಗ ಒಬ್ಬ ವ್ಯಕ್ತಿಗೆ ಗೂಟಕ್ ಬಡದಾಗ ಅವ್ರ ಮನೆಯವ್ರೆಲ್ಲರೂ ಅಳ್ತಿರ್ತಾರ ನೋಡ್ರಿ, ಹಾಡಾಡ್ಕೊಂಡು ಅಳ್ತಿರ್ತಾರ. ಅವ್ರ ಯಾರೋ ಒಬ್ಬ ಸ್ನೇಹಿತ ಬರ್ತಾನ, ಒಂದ್ ಹೂವಿನ ಸರ ತಗೊಂಡ್ ಬರ್ತಾರ. ಕಣ್ಣರ ತೆಗೀರಿರ ತೆಗೀರಿ, ನಿಮ್ ದೋಸ್ತ್ ಬಂದ ನೋಡು, ಒಟ್ಟ ನೀವಿಬ್ರು ಬಿಟ್ಟ ಇರ್ತಿರ್ಲಿಲ್ಲ, ಕಣ್ಣರ ತೆಗೀರಿ ಅಂತ ಅಳ್ತಿರ್ತಾರೆ. ಮತ್ ಇವ್ರು ಹತ್ತು ಕೂಡ್ಲೇನೆ ಅವ ಕುಂತವ ಕಣ್ಣು ತೆಗದ್ರ ಇವ್ರಿಬ್ರು ಕಣ್ಣು ಮುಚ್ಚಬೇಕಾಕೈತಿ. ಕಣ್ಣು ಐತೆ ಇಲ್ಲ, ಮತ್ತ ನೋಡ್ಲಿಲ್ಲ ಯಾಕ ಹಂಗೆ? ಅಂದ್ರೆ ಒಂದು ಸಣ್ಣ ವಿಷಯ ನಾವು ಅರ್ಥ ಏನ್ ಮಾಡ್ಕೋಬೇಕು ಅಂದ್ರ, ಕಾಲು ನಡೆಯುವುದಿಲ್ಲ, ಕೈ ಮಾಡುವುದಿಲ್ಲ, ಕಿವಿ ಕೇಳುವುದಿಲ್ಲ, ನಾಲಿಗೆ ರುಚಿಸುವುದಿಲ್ಲ, ಕಣ್ಣು ನೋಡುವುದಿಲ್ಲ. ಈ ಎಲ್ಲ ಇಂದ್ರಿಯಗಳಿಗೆ ಕಣ್ಣು ನೋಡಬೇಕಾದ್ರ, ಕಿವಿ ಕೇಳಬೇಕಾದ್ರ, ನಾಲಿಗೆ ರುಚಿಸಬೇಕಾದ್ರ, ಕೈ ಕೆಲಸ ಮಾಡಬೇಕಾದ್ರ, ಕಾಲು ನಡಿಬೇಕಾದ್ರ, ಕಣ್ಣಿನ ಕಣ್ಣಾಗಿ, ಕಿವಿಯ ಕಿವಿಯಾಗಿ, ಕೈಯ ಕೈಯಾಗಿ, ಕಾಲಿನ ಕಾಲಾಗಿ ಒಳಗೊಂದು ವಸ್ತು ಐತಿ. ಆ ವಸ್ತುವಿಗೆ ಮನಸ್ಸು ಅಂತ ಕರೀತಾರ. ಆ ಮನಸ್ಸಿದ್ರೆ ಇವೆಲ್ಲ ಮಾಡ್ತಾವ, ಮನಸ್ಸಿರದೆ ಇದ್ರೆ ಇವ್ಯಾವು ಮಾಡುವುದಿಲ್ಲ. ಅಂದ್ರೆ ಈ ಎಲ್ಲಾ ಇಂದ್ರಿಯಗಳಿಗೆ ಮೂಲ ಕಾರಣ ಏನು? ಮನಸ್ಸು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ನೋಡ. ಈಗ ನಾವು ಜಗತ್ತು ಬೆಳಕರಿತು, ಒಂದು ಹೂವು ಅರಳತೈತಿ, ಒಂದು ಗಿಡ ಬೆಳಿತೈತಿ, ಒಬ್ಬ ಮನುಷ್ಯ ಹೊರಗೆ ಹೋಗಕತ್ತಾನಂದ್ರ ಲೋಕದ ವ್ಯವಹಾರ ಯಾವಾಗ ನಡೆದೈತಿ ಅಂದ್ರ ಸೂರ್ಯ ಯಾವಾಗ ಉದಯ ಆಗ್ತಾನ ಅವಾಗ ಲೋಕದ ವ್ಯವಹಾರ ನಡೆದೈತಿ. ಅಂದ್ರೆ ಲೋಕದ ವ್ಯವಹಾರಕ್ಕೆ ಸೂರ್ಯ ಹೇಗೆ ಕಾರಣನೋ ಹಾಗೆ ಈ ದೇಹದಲ್ಲಿ ನಡೆಯುವ ಎಲ್ಲ ಇಂದ್ರಿಯಗಳ ವ್ಯವಹಾರಕ್ಕೆ ಮನಸ್ಸು ಕಾರಣ. ಈ ಮನಸ್ಸನ್ನೋದೊಂದು ಇರದೇ ಇದ್ದಿದ್ರ ಈ ಯಾವ ಕಾರ್ಯಗಳು ನಡೀತಿರ್ಲಿಲ್ಲ. ಒಬ್ಬ ವ್ಯಕ್ತಿ ಸತ್ತಾಗ ಇಂದ್ರಿಯಗಳೆಲ್ಲವೂ ಅದಾವ, ಆದ್ರ ಒಳಗ ಮನಸ್ಸಿಲ್ಲ. ಇಡೀ ವಿಶ್ವದ ಲೌಕಿಕರು, ದಾರ್ಶನಿಕರು, ಶರಣರು ಅವರು ಮಾಡಿದ ಕೆಲಸ ಏನು? ಈ ಮನಸ್ಸಂದ್ರೆ ಏನಿದೆ? ಈ ಮನಸ್ಸನ್ನು ಅಧ್ಯಯನ ಮಾಡುವುದು ಹೆಂಗ? ಈಗ ನಿಮಗೊಂದು ಮೈಕ್ ಐತಿ, ಇದು ನನ್ನ ಕಣ್ಣಿಗೆ ಕಾಣ್ತೈತಿ, ಹೇಳ್ಬೋದು, ಇದು ಕರ್ಗೈತಿ, ಇದಕ್ಕೊಂದು ಬೆತ್ತದಂತದೈತಿ, ಇದಕ್ಕೊಂದು ಸ್ಟ್ಯಾಂಡ್ ಐತಿ. ಯಾಕಂದ್ರೆ it is visible, ಇದು ಕಣ್ಣಿಗೆ ಕಾಣ್ತದೆ. ಮನಸ್ಸು ನಾವ್ ಯಾರಾದ್ರೂ ನೋಡಿವೇನು? ದೇಹದ ತೂಕ ಹೇಳ್ಬೋದು, ಇವರೊಂದು ಆ ಅರವತ್ತು ಕೆಜಿ ಅದಾರ್ರಿ, ದಿವಸ ವ್ಯಾಯಾಮ ಮಾಡ್ತಾರ, ಜಿಮ್ಮಿಗೆ ಹೋಗ್ತಾರ, ಇವ್ರು ಅರವತ್ತು ಕೆಜಿ ಅದಾರ. ಇವ್ರು ಏನೂ ಮಾಡೋದಿಲ್ಲ, ಒಂದು ನೂರು ಕೆಜಿ ಅದಾರ. ಯಾಕಂದ್ರೆ ನೀವು physically you can perceive him, ನೋಡಬಹುದು ಆ ವ್ಯಕ್ತಿಯನ್ನು. ಅಂದ್ರೆ ದೇಹ ಕಣ್ಣಿಗೆ ಕಾಣ್ತೈತಿ, ತೂಕ ಹೇಳ್ಬೋದು, ಕರ್ರಗದರ ಕೆಂಪಗದರ ಹೇಳ್ಬೋದು. ಮನಸ್ಸನ್ನ ಕರ್ರಗೈತೆ ಕೆಂಪಗೈತೆ ಅಂತ ಹೇಳಲಿಕ್ಕೆ ಆಗ್ತದೇನು? ಅಥವಾ ಐವತ್ತು ಕೆಜಿ ಐತಿ ನೂರು ಕೆಜಿ ಐತಿ ಅಂತ ಹೇಳಕ್ ಆಗ್ತೈತೇನು? ಅಥವಾ ಒಬ್ಬ ದೇಹ ನೋಡಿ ಇವ್ರು ಆರು ಫೀಟ್ ಅದರ, ಇವ್ರು ಐದು ಫೀಟ್ ಅದರ ಹೇಳಬಹುದು. ಮನಸ್ಸನ್ನ ಇದು ಐದು ಫೀಟ್ ಮನಸ್ಸ ಆರು ಫೀಟ್ ಮನಸ್ಸು ಅಂತ ಹೇಳಲಿಕ್ಕೆ ಆಗ್ತದೇನು? ಹಿಂದೆ ಪತಂಜಲ ಮಹರ್ಷಿಗಳಂಥವ್ರು ಅವರು ಅಧ್ಯಯನ ಮಾಡಿದ್ರು, ಏನಿದು ಮನಸ್ಸು, ಮನಸ್ಸಂದ್ರೆ ಏನಿದು? ಸಿಗ್ಮಂಡ್ ಫ್ರಾಯ್ಡ್ನಂಥ ಸೈಕಾಲಜಿಸ್ಟ್ಸ್ ಎಲ್ಲ ಈ ಮನಸ್ಸಿನ ಬಗ್ಗೆ ಅಧ್ಯಯನ ಮಾಡಿದ್ರು. What is this mind ಅಂದ್ರ ಕಣ್ಣಿಗೆ ಕಂಡಿಲ್ಲ, ಕಿವಿಗೆ ಕೇಳಿಲ್ಲ, ಕೈಯಿಂದ ಮುಟ್ಟಕ್ಕಾಗೋದಿಲ್ಲ, ಆದ್ರೆ ಅದು ಇರದೇ ಇದ್ರೆ ಕೈ ಮಾಡೋದಿಲ್ಲ, ಕಣ್ಣು ನೋಡೋದಿಲ್ಲ. ಇದು ಅದರ ವಿಶೇಷತೆ. ಇದು ಮನಸ್ಸಿನ. ಮನಸ್ಸಿಲ್ಲದೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಇಂಥ ಮನಸ್ಸನ್ನ ಅಧ್ಯಯನ ಮಾಡಿದ್ರು, ಏನಿದು ಮನಸ್ಸು, ಹೇಗಿರ್ತದೆ ಈ ಮನಸ್ಸು? ಯಾಕಂದ್ರ ನಮ್ಮ ಇಡೀ ಇಂದ್ರಿಯಗಳ ವ್ಯವಹಾರ ನಡೆದಿದ್ದು ಈ ಮನಸ್ಸಿನ ಮೇಲೆ. ಒಬ್ಬ ವ್ಯಕ್ತಿ ಸುಖವಾಗಿದಾನಂದ್ರು ಆ ಮನಸ್ಸೇ ಕಾರಣ, ಒಬ್ಬ ವ್ಯಕ್ತಿ ದುಃಖಿತನಾಗ್ಯಾನಂದ್ರು ಅವನ ಮನಸ್ಸೇ ಕಾರಣ, ಒಬ್ಬ ವ್ಯಕ್ತಿ ಬಹಳ ಬುದ್ಧನಾಗ್ಯಾನಂದ್ರು ಮನಸ್ಸೇ ಕಾರಣ, ಅವ ಬುದ್ಧನಾಗಿದ್ರು ಮನಸ್ಸೇ ಕಾರಣ, ಅವ ಬಿದ್ದಿದ್ರು ಮನಸ್ಸೇ ಕಾರಣ. ಬುದ್ಧನಾಗುವುದಕ್ಕೂ ಬಿದ್ದು ಬೀಳುವುದಕ್ಕೂ ಮನಸ್ಸೇ ಕಾರಣ. ಅಂದ್ರೆ ಇಡೀ ಜಗತ್ತು ಒಬ್ಬ ವ್ಯಕ್ತಿಯಲ್ಲಿ ಬಹಳ ದೊಡ್ಡವಾಗ್ಯಾನಂದ್ರ ಅವನ ಮನಸ್ಸು ಅವನನ್ನು ದೊಡ್ಡದು ಮಾಡೈತಿ, ಅವ ಸಣ್ಣವಾಗ್ಯಾನಂದ್ರ ಅವನ ಮನಸ್ಸು ಅವನಿಗೆ ಸಣ್ಣದು ಮಾಡಿ. ಅಂದ್ರೆ ಮನಸ್ಸು ಎಲ್ಲದಕ್ಕೂ ಕಾರಣ ಇಲ್ಲ. ಇದು ಕಾರ್ಯಾಗಾರ ಅಂತ ಇಲ್ಲಿ ಏನ್ ಮಾಡ್ಯಾರಲ್ಲ, ಯುವಕರಿಗಾಗಿ ಒಂದು ಕಾರ್ಯಾಗಾರ. ಎದಕ್ಕೆ ಕಾರ್ಯಾಗಾರ ಮಾಡೋದು? ಏನು ಕಣ್ಣಿನ ಕಾರ್ಯಾಗಾರವೋ, ಕೈಗೆ ಕೊಡೋದು, ಏನು ಸಿಟ್ ಸ್ಟ್ರೇಟ್ ಸ್ಟ್ಯಾಂಡ್ ಸಾವಧಾನ್, ಯಾವುದಕ್ಕೂ ಮಾಡೋದು? ಇದು ಕಾರ್ಯಾಗಾರ ನಡಿಬೇಕಾದದ್ದು ದೇಹಕ್ಕಲ್ಲ, ಮನಸ್ಸಿಗೆ ನಡಿಬೇಕಾಗ್ತದೆ. ಇದಕ್ಕೊಂದು ತರಬೇತಿ ಬೇಕಾಗ್ತದೆ, ಇದಕ್ಕೊಂದು ಟ್ರೈನಿಂಗ್ ಬೇಕಾಗ್ತದೆ ಮನಸ್ಸಿಗೆ. Trained mind is very much different from untrained minds. ಯಾಕೆ ಇಷ್ಟು ಯುವಕರಿಗೆಲ್ಲ ಒಂದು ತರಬೇತಿ ಮಾಡೋದು, ಕಾರ್ಯಾಗಾರಗಳನ್ನು ಮಾಡೋದು? Why it is necessary? ಈಗ ನಿಮ್ಮಲ್ಲಿ ಪೊಲೀಸರು ಕೊಳ್ತಾರೆ. ಇಲ್ಲಿ ಒಂದು ಮುಧೋಳ ನಾಯಿ ಇರ್ತೈತಿ, ಮುಧೋಳ ನಾಯಿ.
ಎರಡು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಎರಡು ನಾಯಿ ಕುನ್ನಿ ತಗೊಂಡ್ಬರ್ತಾರ. ತಗೊಂಡು ಬಂದಾಗ ಒಂದು ನಾಯಿ ತಪ್ಪಿಸ್ಕೊಂಡು ಹೋಗ್ತೈತಿ, ಒಂದ್ ನಾಯಿ ಪೊಲೀಸ್ರ ಹತ್ರ ಕೂಡ್ತೈತಿ. ಅವ್ರ ಅದಕ್ಕೆ ಹೆಂಗ್ ನಿಲ್ಲಬೇಕು, ಹೆಂಗ್ ಏಳಬೇಕು, ಹೆಂಗ್ ಕೂಡ್ಬೇಕು, ಯಾವಾಗ ಉಣಬೇಕು, ಯಾವಾಗ ತಿನ್ನಬೇಕು. ಒಬ್ಬ ಕಮಾಂಡರ್ ಇರ್ತಾನ, that dog receives his commands. ಈಗ ಒಂದು ಟ್ರೈನಿಂಗ್ ಆದ ಮೇಲೆ ಅದಕ್ಕೊಂದು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಒಂದು ಅದಕ್ಕೆ ಎಕ್ಸಿಬಿಷನ್ ಟೈಪ್ ಮಾಡಿ ಒಂದು ತೋರಿಸ್ತಾರೆ. ಡಾಗ್ ಶೋ ಇರ್ತೈತಲ್ಲ, ನೀವು ನೋಡ್ರಿ, ಒಂದು ನಾಲ್ಕು ಬಿಸ್ಕಿಟ್ ಹಾಕ್ರಿ ಅಲ್ಲಿ, ನೀವು ನಾಲ್ಕು ಬಿಸ್ಕಿಟ್ ಹಾಕಿ ಒಂದೇ ತಾಯಿಯಲ್ಲಿ ಹುಟ್ಟಿದ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ನಾಯಿ ಕುನ್ನಿ ತಪ್ಪಿಸ್ಕೊಂಡು ಹೋದ ನಾಯಿ ಕುನ್ನಿಗೆ ತಗೊಂಬರ್ರಿ, ಅದು ಹೆಂಗ್ ಬೇಕು ಹಂಗ ಬಾಯಿ ಹಾಕಿ ತಿಂದು ತಗೊಂಡು ಓಡ್ ಹೋಗ್ತೈತಿ. ಆದ್ರ ಅದು ಅನ್ಟ್ರೈನ್ಡ್ ಡಾಗ್. ಅದೇ ಪೊಲೀಸರ ಕೈಯಾಗ ಟ್ರೈನ್ಡ್ ಡಾಗ್ ಐತಲ್ಲ, ಅದನ್ನ ತಗೊಂಡು ಬರ್ರಿ, ಅದು ಎಲ್ಲಿಯವರೆಗೆ ಅವನ ಕಮಾಂಡರ್ ಅದಕ್ಕೆ ಕಮಾಂಡ್ ಕೊಡೋದಿಲ್ಲ ಅಲ್ಲಿವರೆಗೆ ಬಿಸ್ಕಿಟ್ ಮುಟ್ಟೋದಿಲ್ಲ. ಇದು ಟ್ರೈನ್ಡ್ ಡಾಗ್. ಹಂಗ ಮನಸ್ಸನ್ನೋದು ನಮ್ಮದು ಅನ್ಟ್ರೈನ್ಡ್ ಡಾಗ್ ಆಗಬಾರ್ದು, ಟ್ರೈನ್ಡ್ ಡಾಗ್ ಆಗ್ಬೇಕಷ್ಟೇ. ನಮ್ಮ ವಿವೇಕ ಅನ್ನುವಂಥ ಕಮಾಂಡರ್ ನಿಂದ it should be ready to receive commands. ಇದು ಟ್ರೈನ್ಡ್ ಡಾಗ್ ಆಗ್ಬೇಕು ನಮ್ದು. ಇಲ್ಲ ಅಂದ್ರೆ ಏನಾಗ್ತೈತಿ, ಇದು ಮನಸ್ಸಿನ ಗುಣಧರ್ಮ ಏನು ಅಂದ್ರ, ನನಗ ಇಚ್ಛೆ ಇಲ್ಲ, ಇಚ್ಛೆ ಇರದಿದ್ರು ಸಹಿತ ನಾನು ಯಾವ್ದನ್ನ ನೋಡಬಾರ್ದಂತೀನಿ, ಅದು ನೋಡ್ಲಿಕ್ಕೆ ಮನಸ್ಸು ಮಾಡ್ತದೆ. ಯಾವ್ದು ಕೇಳಲಿಕ್ಕೆ ಇಷ್ಟ ಇಲ್ಲ ಆದ್ರೂ ಕಿವಿಗೊಡುತ್ತದೆ. ಯಾವ್ದ್ರ ಕಡೆ ಹೆಜ್ಜೆ ಹಾಕಬಾರ್ದಂತೀನಿ ಆ ಕಡೆ ಹೆಜ್ಜೆ ಹಾಕಿಸ್ತದೆ. ಅದು ಮನಸ್ಸಿನ ಗುಣಧರ್ಮ ಅದು ಅಷ್ಟೆ. ಒಬ್ಬ ಶಿಷ್ಯ ಗುರುವಿಗೆ ಪ್ರಶ್ನೆ ಮಾಡ್ತಾನೆ, ಅಥ ಕೇನ ಪ್ರಯುಕ್ತೋ ಎಂ ಪಾಪಂ ಚರತಿ ಪುರುಷ ಅನಿಚ್ಛಿನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತ. ಗುರುಗಳೇ, ನನಗೊಂದು ಒಂದು ಸಮಸ್ಯೆ ಕಾಡ್ತಿದೆ, ನನಗೆ ನನಗೆ ಯಾವುದು ಇಚ್ಛೆ ಇಲ್ಲ, ಅಥ ಕೇನ ಪ್ರಯುಕ್ತೋ ಎಂ, ಯಾವ ಕಾರಣದಿಂದ ನನ್ನ ಮನಸ್ಸು ಚಂಚಲ ಆಗ್ತೈತಿ? ಈಗ ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ನಿಮಗ್ ಒಂದು ಸರ್ವೇ ಸಾಮಾನ್ಯವಾಗಿ ಕಾಡೋ ಪ್ರಶ್ನೆ ಅಂದ್ರೆ, ಒಟ್ಟ ನಮ್ಮ ಮನಸ್ಸು ಕಂಟ್ರೋಲ್ ಉಳಿದಿಲ್ಲ ನೋಡ್ರಿ, ಓದಿದ್ದ ನೆನಪು ಉಳಿದಿಲ್ಲ ನೋಡ್ರಿ. ಅಲ್ಲ, ಮೂರ್ ತಾಸು ಸಿನಿಮಾ ನೋಡಿದ್ದು ಹೇಳಂದ್ರ ಬಡ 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 ಹೇಳ್ತೀರಿ ಮಂತ್ರ ಹೇಳ್ದಂಗ, ಆದ್ರ ಒಂದ್ ಅರ್ಧ ತಾಸು ಓದಿದ್ದು ಹೇಳಂದ್ರೆ ನೆನಪು ಉಳಿದಿಲ್ಲ ಅಂತೀವಿ. ಅಂದ್ರೆ ಇದು ಇದು ಹಿಂಗ್ ಯಾಕೆ ಆಗ್ತದೆ? ಅಥ ಕೇನ ಪ್ರಯುಕ್ತೋಯಂ ಪಾಪಂ ಚರತಿ ಪುರುಷ. ನನಗೆ ಇಚ್ಛೆ ಇಲ್ಲದಿದ್ರೂ ಸಹಿತ ಯಾಕೆ ನನ್ನ ಮನಸ್ಸು ಕೆಟ್ಟದ್ದನ್ನ ನೋಡ್ಬೇಕಂತ ಅಪೇಕ್ಷೆ ಪಡುತ್ತದೆ? ಇಚ್ಛೆ ಇಲ್ಲ ಒಳಗ, ಯಾಕೆ ಕೆಟ್ಟದ್ದನ್ನ ಕೇಳಬೇಕಂತ ಕಿವಿ ಹಾತೊರಿತದೆ? ಇಚ್ಛೆ ಇರದಿದ್ರೂ ಸಹಿತ ಯಾಕೆ ನನ್ನ ಹೆಜ್ಜೆ ಮನಸ್ಸು ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿಸ್ತದೆ? ಇದು ಇದು ಯಾಕೆ ಹಿಂಗ್ ಮಾಡ್ತೈತಿ ಅಂದ್ರೆ ಇದು ಕೂತ್ರಿಲ್ಲ, ಮನಸ್ಸಿನ ಸ್ವಭಾವ ಅದು ಅಷ್ಟೇ. ನೀರ್ ಕೆಳಗ ಯಾಕೆ ಹರಿತೈತ್ರಿ ಅನ್ನೋದಕ್ಕೆ ಪ್ರಶ್ನೆ ಇಲ್ಲ, ಉತ್ತರ ಇಲ್ಲ ಅದಕ್ಕೆ. ನೀರಿನ ಸ್ವಭಾವ ಅದು ಹರಿಯುವುದು. ಹಂಗ ಮನಸ್ಸು ಯಾಕೆ ಹಿಂಗ್ ಮಾಡ್ತೈತಿ ಅಂದ್ರೆ ಇದು ಮನಸ್ಸಿನ ಸ್ವಭಾವ ಅದು ಅಷ್ಟೇ. ಅದು ಮನಸ್ಸಿನ ಸ್ವಭಾವನೇ ಕೆಳಮುಖವಾಗಿ ವಿಷಯಗಳತ್ತ ಹರಿಯುವಿಕೆ, ಇದು ಮನಸ್ಸಿನ ಸ್ವಭಾವ ಇದು. ಏನ್ ಮಾಡಿದ್ರು ಅದನ್ನು ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಕಲಿಯುವುದೇನಿದೆ, ಇದನ್ನ ಹೆಂಗ ಸಮರ್ಥವಾಗಿ ಬಳಸ್ಕೋಬೇಕು ಮನಸ್ಸನ್ನ. ಅದರ ಗುಣಧರ್ಮವೇ ಹರಿಯುವಿಕೆ. ನೀವು ಎಷ್ಟು ಟ್ರೈನಿಂಗ್ ಮಾಡಿದ್ರು ಅಷ್ಟಾಯ್ತದು. ಈಗ ಒಂದ್ ಊರಿಗೆ ಈ ಯೋಗಾಸನ ಮಾಡ್ತಾರಲ್ಲ, ಯೋಗಾಸನ ಯೋಗಾಸನ ಕಲಿಸು ಗುರುಗಳು ಬಂದಿದ್ರಂತ ಒಂದ್ ಊರು. ಒಂದ್ ಹುಡುಗಗೆ ಏನಾಕಿತ್ತು ಅಂದ್ರ ಅದು ಬರೇ ಉಗುರು ಕಡಿತಿತ್ತಂತ. ಉಗುರು ಕಡಿತಿತ್ತು. ಅವ್ರವ್ವ ಆ ಗುರುಗಳ ಹತ್ರ ಕರ್ಕೊಂಡು ಹೋದ್ಲು. ಯಪ್ಪ, ನನ್ನ ಮಗನಿಗೆ ಒಂದ್ ಭಾರಿ ಕೆಟ್ಟ ಚಾಳಿ ಬಿದ್ದೈತಿ, ಏನ್ ಮಾಡುತ್ತ, ಬರೇ ಕೈ ತಗೊಂಡು ಉಗುರು ಕಟ್ಕೊಂಡ್ ಕುಂದಿರ್ತೈತಿ ಅದು. ಏ ಇದೇನ್ ದೊಡ್ಡದ್ ಬಂದ್, ನಾನು ಸಣ್ಣ ವಿಷಯ, ಇದನ್ನೆಲ್ಲ ನಾ ಸರಿ ಮಾಡ್ತೀನಿ ಅಂತ ಆ ಹುಡುಗಗೆ ಯೋಗಾಸನ ಕಲ್ಸಿದ್ರ ಅವ್ರ ಗುರುಗಳು. ಭಾರಿ ಯೋಗಾಸನ ಕಲ್ತು ಕಲಿಸಿ ವರ್ಕ್ಶಾಪ್ ಇತ್ತಲ್ಲ, ಹಂಗ ವರ್ಕ್ಶಾಪ್ ಮಾಡಿ ಹೋದ್ರು. ಮುಂದಿನ ವರ್ಷ ಮತ್ತ ಅದೇ ಮಿತಿಗೆ ಡೇಟಿಗೆ ಮತ್ತೆ ಯೋಗಾಸನದ ಶಿಬಿರ ಇತ್ತು. ಮತ್ತ ಅವ್ರ ಗುರುಗಳು ಬಂದ್ರು ಯೋಗಾಸನ ಶಿಬಿರಕ್ಕೆ. ಈ ಹೆಣ್ಮಗಳು ಮತ್ತ ಮಗನ್ ಕರ್ಕೊಂಬಂದ್ಲು. ಕರ್ಕೊಂಬಂದ್ ನಮಸ್ಕಾರ ಮಾಡಿದ್ಲು. ಅವ್ರ ಗುರುಗಳು ಕೇಳಿದ್ರೆ, ಹೆಂಗದನವ ಮಗ ಅಂತ ಕೇಳಿದ್ರು. ಅವಾಗ ಆ ಎಮ್ಮ, ಯಪ್ಪ ಮೊದಲ ಚಲೋ ಐತಿದು ಅಂದ್ಲ. ಅಲ್ಲ, ಏನರೇ ಆಗೈತೆ ಯಪ್ಪ, ಮೊದಲ ಕೈಯನ್ ಉಗುರು ಕಡ್ಕೊಂತಿತ್ತು, ನೀ ಯೋಗಾಸನ ಕಲ್ಸಿಂದ ಕಾಲ್ ಹೆಗಲ್ ಮೇಲೆ ಹಾಕೊಂಡು ಕಾಲಿನ ಉಗುರು ಕಡ್ಕೊಳ್ಳೋದು ಶುರು ಮಾಡೈತಿ ಈಗ ಅದು. ಇದು ಮನಸ್ಸಿನ ಗುಣಧರ್ಮ ಇದು. ನೀ ಏನ್ ಮಾಡಬಾರ್ದಂತೆ ಅದನ್ನ ಮುದ್ದ ಮಾಡಿಸಿ. ನಾವ್ ಏನ್ ಮಾಡೋದು, ಏನೂ ಮಾಡೋದಿಲ್ಲ ಇಲ್ಲಿ. ಇದಕ್ಕ ಎರಡೇ ದಾರಿಗಳು, ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ ನಿರೋಧಿತವ್ಯಂ. ಇದಕ್ಕಿರುವ ಎರಡು ದಾರಿಗಳು. ಈ ಮನಸ್ಸು ಸ್ವಚ್ಛ ಇರಬೇಕು, ಸಶಕ್ತ ಇರಬೇಕು, ಸುಂದರವಾಗಿರ್ಬೇಕು. ನನ್ನ ಮಾತು ನನ್ನ ಮನಸ್ಸು ಕೇಳಬೇಕಂದ್ರೆ ಯಾವುದು ಕೆಟ್ಟದ್ದು ಅಂತ ನಿನ್ನ ಪ್ರಜ್ಞೆಗೆ ಬಂದೈತಿ ಅದರಿಂದ ದೂರಿರು. ಯಾವುದು ಒಳ್ಳೆಯದು ಅಂತ ಅನಿಸ್ತೈತಿ ಅದು ಮಾಡದೇ ಇರಬೇಡ. ಇವೆರಡ ಕಲಿಯುದು. ಯಾವುದು ಕೆಟ್ಟದ್ದು ಅಂತ ಅನಿಸ್ತೈತಿ ಅದರಿಂದ ದೂರಿರು, ಯಾವುದು ಒಳ್ಳೇದಂತ ನಿನಗ ಅನಿಸ್ತೈತಿ ಅದು ಮಾಡದೇ ಇರಬೇಡ. ಇದನ್ನ ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಇದನ್ನ ಕೆಟ್ಟದ್ದು ಬಿಡಿಸಬೇಕು ಮನಸ್ಸಿಗೆ ಅಂದ್ರೆ ಅದಕ್ಕೇನು ಇಲ್ಲ. ಕೆಟ್ಟದ್ದು ಬಿಡಿಸ್ಬೇಕು ಅಂದ್ರೆ ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ. ಈಗ ನಿಮ್ಗೆಲ್ಲ ಒಂದು ಅನುಭವ ಐತಿ. ನಿಮ್ ಮನ್ಯಾಗ ನಿಮ್ ತಾಯಿ ಅಕಸ್ಮಾತ್ ಈ ಚಹಾ ಮಾಡೋ ಬೊಗೋಣಿ ಒಳಗ ಮರ್ತು ಒಂದ್ ದಿವ್ಸ ಬೊಗೋಣಿ ತೂತು ಬಿತ್ತು ಏನೋ ಆದಾಗ ಸಾರ್ ಮಾಡೋ ಬೊಗೋಣಿ ಒಳಗ ಚಹಾ ಮಾಡ್ತಾಳ. ಸಾಂಬಾರ್ ಮಾಡೋ ಬೊಗೋಣಿ ಒಳಗ ಚಹಾ ಮಾಡಿದ್ರೆ ಹೆಂಗ ಆಕೈತಿ ಹೇಳಿ? ಖಾರ್ಖಾರ ಹತ್ತೈತಿ. ಎಷ್ಟ್ ದಿವ್ಸ ಖಾರ್ಖಾರ ಹತ್ತೈತಿ ಅಂದ್ರೆ ಒಂದ್ ದಿವ್ಸ ಖಾರ ಹತ್ತೈತಿ, ಎರಡ್ ದಿವ್ಸ, ಮೂರ್ ದಿವ್ಸ, ನಾಲ್ಕ್ ದಿವ್ಸ, ಐದ್ ದಿವ್ಸ, ಹತ್ತು ದಿವ್ಸ ಅಷ್ಟ. ಅಂದ್ರ ಖಾರ ಹತ್ತತೈತಿ ಅಂತ ಬಿಡಂಗಿಲ್ಲ, ಹಂಗ ಸುಮ್ನ ಮಾಡ್ಕೊಂತ ಹೋಗ್ಬೇಕು. ಒಂದ್ ದಿವ್ಸ ಖಾರ ಖಾರ ಅನ್ನೋದು ನಿಂತ ಹೋಗ್ತೈತೆ. ಹಂಗ ನಮ್ ಮನಸ್ಸು ಅನ್ನೋದು ಏನೈತಲ್ಲ, ಇದೊಂದು ಖಾರ ಬ್ಯಾಳಿ ಮಾಡೋ ಬೊಗೋಣಿ ಇದ್ದಂಗ ಇದು, ಖಾರದ ಬೊಗೋಣಿ ಇದು. ಒಳಗ್ ಖಾರ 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 ಐತಿ ಇದ್ರಾಗಿ. ಇದನ್ನ ಕಡಿಮೆ ಮಾಡಬೇಕಂದ್ರೆ ಏನು ಮಾಡೋದಿಲ್ಲ, ಸಿಹಿ ಚಾ ಮಾಡ್ಕೊಂತ ಹೋಗ್ಬಿಡೋದು. ಒಂದ್ ದಿವ್ಸ ಖಾರ ತಾನೇ ನಿಲ್ತೈತೆ ಅಷ್ಟೇ. ಇದನ್ನ ಒಳ್ಳೇದು ಮಾಡ್ಕೊಂತ ಹೋಗೋದು ಅಷ್ಟೇ, ಬೇರೆ ಏವ ಯಾವ ದಾರಿಗಳು ಇಲ್ಲ. ಇದು ಚಲೋ ಕೆಟ್ಟದ್ ಮಾಡಬಾರ್ದಂದ್ರೆ ಏನ್ ಮಾಡ್ಬೇಕ್ರಿ ಅಂದ್ರೆ ಏನು ಮಾಡಂಗಿಲ್ಲ, ಒಳ್ಳೇದ್ ಮಾಡ್ಬೇಕಷ್ಟೇ. ಅದಕ್ ಇಂಥ ಮನಸ್ಸಿಗೆ ಒಂದು ಟ್ರೈನಿಂಗ್ ಕೊಡೋದು ಅಷ್ಟಾಗಿದೆ. ಇದರ ಸ್ವಭಾವವೇ ಕೆಳಮುಖವಾಗಿ ಹರಿತೈತಿ. ಈಗ ಒಂದು ನದಿ ಇರ್ತೈತಿ, ನದಿ ಕೆಳಮುಖವಾಗಿ ಹರಿತಿರ್ತೈತಿ. ಕೆಳಮುಖವಾಗಿ ಹರಿಯುವ ನದಿಗೆ ಒಬ್ಬ ಜಾಣ ರೈತ ಏನ್ ಮಾಡ್ತಾನ ಅಂದ್ರ ಅದನ್ನ ಹರಿಯುವ ಹೊಳೆಯನ್ನ ನೀರ್ ಲಿಫ್ಟ್ ಮಾಡ್ತಾನ ನೋಡು. ಲಿಫ್ಟ್ ಮಾಡಿ ಹೊಲಕ್ ಹರಿಸ್ಕೊಂಡು ತನಗೇನ್ ಬೇಕು ಆ ಬೆಳೆ ಬೆಳೆಸುವಂತಾನ. ಹಂಗ ಈ ಮನಸ್ಸನ್ನೋದು ಒಂದು ಕೆಳಮುಖವಾಗಿ ಹರಿಯುವ ನದಿ ಇದ್ದಂಗೆ ಇದು ಹರಿತಿರ್ತೈತಿ. ಇದನ್ನ ಸರಿಯಾಗಿ ಲಿಫ್ಟ್ ಮಾಡಬೇಕು. ಲಿಫ್ಟ್ ಮಾಡಿ ಅದನ್ನ ಮನಸ್ಸು ಯಾವ ಲಿಫ್ಟ್ ಮಾಡ್ತಾನ ಅವನು ಲಿಫ್ಟ್ ಆಗ್ತಾನೆ ಜಗತ್ತಿನೊಳಗ, ಮ್ಯಾಲೆ ಏರ್ತಾನ ಅವನು ಸಹಿತ. ಲಿಫ್ಟ್ ಇರಿಗೇಷನ್ ಇದು ಒಂದಷ್ಟು. ಅದಕ್ಕೆ ಜೀವನದಲ್ಲಿ ಕಲಿಯುವುದೇನಿದೆ, ಮನಸ್ಸಂದ ಮೇಲೆ ಅದ್ರ ಗುಣಧರ್ಮ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ಈಗ ರೈತರು ಇರ್ತಾರೆ, ನೀವೆಲ್ಲ ರೈತರ ಮಕ್ಕಳು ಬಹಳ ಮಂದಿ ಇರ್ಬೋದು. ಒಬ್ಬ ರೈತ ಹೊಲದಾಗ ಜೋಳ ಬಿತ್ತಿರ್ತಾನೆ, ಹೌದಲ್ಲ? ತೊಗರಿ ಬಿತ್ತಾನ, ಎಳ್ಳು ಬಿತ್ತಾನ, ಕುಸುಬಿ ಬಿತ್ತಾನ. ಬಿತ್ತಿದ್ದೇನು ಬಿತ್ತಾನ? ಜೋಳ ಬಿತ್ತಾನ. ಕಸ ಬಂದೈತಿಲ್ಲ ಹೊಲ್ದಾಗ? ಏನ್ ಯಾರ ಹೊಲಸ್ ಬಿತ್ತಿ ಕಸ ಬಿತ್ತ್ಯಾರ ಏನದ್ರಾಗ? ಯಾರು ಬಿತ್ತಿಲ್ಲ. ನಾವು ಬಿತ್ತಿದ್ದೆಲ್ಲ ಜ್ವಾಳನ ಬಿತ್ತೀವಿ, ಆದ್ರೆ ಜ್ವಾಳದಕ್ಕಿಂತ ಎತ್ತರ ಕಸನ ಬಂದೈತಿ. ಜಾಣ ರೈತ ಏನ್ ಮಾಡ್ತಾನ ಅಂದ್ರ ಕಸ ತೆಗಿತಾನ, ಜ್ವಾಳ ಬೆಳ್ಕೊಂಡು ಉಣತಾನ. ಹಂಗ ಮನುಷ್ಯನ ಮನಸ್ಸನ್ನೋದು ಇದೊಂದು ಭೂಮಿ, ಇದೊಂದು ಹೊಲ ಇದ್ದಂಗೆ. ಇದ್ರಾಗ ಚಲೋ ಶರಣರು, ಹಿರಿಯರು, ಗುರುಗಳು ಹೇಳಿದ ಮಾತಿನ ಬೀಜದ ಜ್ವಾಳ ಬಿತ್ತಬೇಕು. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಕಸನೂ ಬರ್ತಿರ್ತೈತಿ. ಹೆಂಗೊಬ್ಬ ಜಾಣ ರೈತ ಕಸ ತೆಗೆದು ಚಲೋ ಬೆಳಿ ಬೆಳ್ಕೊಂಡು ಉಣ್ತಾನಲ್ಲ, ಹಂಗೊಬ್ಬ ಜಾಣ ವಿದ್ಯಾರ್ಥಿ ಮನಸ್ಸಿನಲ್ಲಿ ಬರುವ ಕಸದಂತ ಬೆಳೆ ತೆಗಿಬೇಕು, ಬೆಳೆಯನ್ನ ಸದ್ಗುಣಗಳ ಬೆಳೆಯನ್ನ ಬೆಳ್ಕೋಬೇಕು. ಇದು ಜೀವನ, ಇದು ಕಾರ್ಯಾಗಾರ, ಇದು ಅಷ್ಟೇ. ಕಾರ್ಯಾಗಾರ ಅಂದ್ರೆ ಹೊರಗೆ ನಡೆಯುವುದಲ್ಲ, ಕಾರ್ಯಾಗಾರ ಅಂದ್ರೆ ನನ್ನ ಮನಸ್ಸಿನೊಳಗೆ ನಡೆಯುವುದು.
ನನ್ನ ಮನಸ್ಸಿನೊಳಗೆ ನಡೆಯುವುದು. ಅದಕ್ಕ ಕಾರ್ಯಾಗಾರ, ತರಬೇತಿ ಎದಕ್ಕ ಕೊಡೋದು ಅಂದ್ರೆ ಮನಸ್ಸಿಗೆ ಕೊಡೋದು. ಮನಸ್ಸು ಚಲೋ ಆತು ಅಂದ್ರ ಇಡೀ ಜಗತ್ತೇ ಸುಧಾರಣೆ ಆಗ್ತೈತೆ ಅಷ್ಟೆ. ನಾವ್ ಹೇಳ್ತೀವಿ, ಇವ ಕೆಟ್ಟವದಾನ ಅಂತ ಹಿಂಗ್ ಹೇಳಕ್ ಹೋದ್ರ ಒಂದ್ ಒಂದ ಬಳ್ಳ ಅವನ್ ಕಡೆ ತೋರಿಸ್ತಿರ್ತೈತಿ, ಮೂರ್ ಬಳ್ಳ ನನ್ ಕಡೆ ತೋರಿಸ್ತಿರ್ತಾವ. ಅವ ಒಂದ್ ಪಟ್ಟು ಕೆಟ್ಟಿದ್ರೆ ನೀ ಮೂರ್ ಪಟ್ಟು ಕೆಟ್ಟದಿ ಅಂತ ತೋರಿಸ್ತಿರ್ತಾವ. ಕಾರ್ಯಾಗಾರ ಅಂದ್ರ ನನ್ನ ಮನಸ್ಸಿನೊಳಗ ನಡೆಯುವುದು, ನನ್ನ ಮನಸ್ಸಿನೊಳಗ ನಡೆಯುವುದು. ಅದಕ್ಕ ಕಾರ್ಯಾಗಾರ, ತರಬೇತಿ ಎದಕ್ಕ ಕೊಡೋದು ಅಂದ್ರ ಮನಸ್ಸಿಗೆ ಕೊಡೋದು. ಮನಸ್ಸು ಚಲೋ ಆತು ಅಂದ್ರ ಇಡೀ ಜಗತ್ತೇ ಸುಧಾರಣೆ ಆಗ್ತೈತೆ ಅಷ್ಟೆ. ನಾವ್ ಹೇಳ್ತೀವಿ, ಇವ ಕೆಟ್ಟವದಾನ ಅಂತ ಹಿಂಗ್ ಹೇಳಕ್ ಹೋದ್ರ ಒಂದ್ ಒಂದ ಬಳ್ಳ ಅವನ್ ಕಡೆ ತೋರಿಸ್ತಿರ್ತೈತಿ, ಮೂರ್ ಬಳ್ಳ ನನ್ ಕಡೆ ತೋರಿಸ್ತಿರ್ತಾವ. ಅವ ಒಂದ್ ಪಟ್ಟು ಕೆಟ್ಟಿದ್ರೆ ನೀ ಮೂರ್ ಪಟ್ಟು ಕೆಟ್ಟದಿ ಅಂತ ತೋರಿಸ್ತಿರ್ತಾವ. ಅದಕ್ಕೆ ನಾವು ಕಲಿಯುವುದೇನಿದೆ, ನಮ್ಮಲ್ಲಿರುವ ದುರ್ಷಗಳನ್ನ, ದುರ್ಗುಣಗಳನ್ನ ತೆಗೆಯುವುದು, ಒಳ್ಳೆಯದನ್ನ ಬೆಳ್ಕೊಂಡು ಉಣ್ಣುವ ಸಲುವಾಗಿನೇ ಇದೊಂದು ಕಾರ್ಯಾಗಾರ. ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಅವ ಕೇವಲ ಸ್ವಾರ್ಥಕ್ಕಾಗಿ ಬದುಕುವುದಲ್ಲ, ಲೋಕಕ್ಕಾಗಿನೂ ಬದುಕಬೇಕಾಗ್ತದೆ. ಇಷ್ಟೆಲ್ಲ ಮಕ್ಕಳಿಗೆ ದೇಶಕ್ಕಾಗಿ, ವಿಶ್ವಕ್ಕಾಗಿ ಅವರು ಬದುಕಬೇಕು. ನಾವು ಕೇವಲ ನಮ್ಮ ಸಲುವಾಗಿ ಬದುಕುವುದಲ್ಲ, ಲೋಕಕ್ಕಾಗಿನೂ ಮನುಷ್ಯ ಬದುಕಬೇಕಾಗ್ತದೆ. ಯಾಕಂದ್ರ ದೇವರು ಎಷ್ಟು ಕರುಣಾಮಯಿ ಅಂದ್ರ, ನಾವು ಬರುವಾಗ ಖಾಲಿ ಕೈಲಿಂದ ಈ ಜಗತ್ತಿಗೆ ಬಂದೇವಿ, ಮತ್ತು ಹೋಗುವಾಗನೂ ಖಾಲಿ ಕೈಯಿಂದ ಹೋಗ್ತೀವಿ. ಮತ್ತಿಷ್ಟೆಲ್ಲ ಭೂಮಿ ನಮಗ ಅನ್ನ ಕೊಟ್ಟೈತಿ, ನದಿಗಳು ನೀರು ಕೊಟ್ಟಾವ, ಗಾಳಿ ಗಿಡಗಳು ಗಾಳಿ ಕೊಟ್ಟಾವ, ಸೂರ್ಯ ಬೆಳಕು ಕೊಟ್ಟಾನ. ಇಷ್ಟೆಲ್ಲ ಈ ಜಗತ್ತಿನಿಂದ ನಾವು ಪಡ್ಕೊಂಡಿವಿ ಇಲ್ಲ. ಮತ್ತೆ ಏನ್ ಯಾವ್ದಾದ್ರು ನದಿ ನಮಗ ಇಷ್ಟು ರೊಕ್ಕ ಕೊಟ್ರೆ ನೀರು ಕೊಡ್ತೀವಂತ ನದಿ ಕೇಳೈತ? ಮಾವಿನ ಗಿಡ ನಮಗಿಷ್ಟು ರೊಕ್ಕ ಕೊಟ್ರನ ಮಾವಿನ ಹಣ್ಣು ಕೊಡ್ತೈತಿ ಅಂತ ಕೊಡ್ತೀವಿ ಅಂತ ಯಾವ ಗಿಡ ಕೇಳೈತ? ಗಾಳಿ ನೀವು ಒಂದು I C ಯುದಾಗಿದ್ರೆ ಆಕ್ಸಿಜನ್ ಹಚ್ಚಿದ್ರೆ ಒಂದು ದಿವ್ಸಕ್ಕ ಒಂದು ಲಕ್ಷ ಬಿಲ್ ಮಾಡ್ತಾರೆ. ಎಷ್ಟು ಗಿಡಗಳು ನಮಗ ಫ್ರೀ ಆಕ್ಸಿಜನ್ ಕೊಟ್ಟವಲ್ಲ, ಒಂದರೆ ಬಿಲ್ ಕೇಳ್ಯಾವೆ ನಾವು? ಅಂದ್ರೆ ನಿಸರ್ಗ ಏನೂ ಕೇಳದೆ ನಮ್ಗೆ ಇಷ್ಟೆಲ್ಲ ಉಪಕೃತವಾಗಿ ಕೊಟ್ಟೈತೆ ನಮಗ್. ಮತ್ ನಾವು ಈ ಜಗತ್ತನ್ನು ಬಿಟ್ಟು ಹೋಗುವಾಗ ನಾವು ಏನೂ ಈ ಜಗತ್ತಿಗೆ ಮರಳಿ ಕೊಡದಿದ್ರೆ ನಮ್ಮಷ್ಟು ಕೃತಜ್ಞತೆ ಕೃತಜ್ಞರ ಯಾರು ಇಲ್ಲ, ಕೃತಜ್ಞರ ಯಾರು ಇಲ್ಲ. ಅದಕ್ಕೆ ನಾವು ಈ ಈ ವಿಶ್ವಕ್ಕ ಕೃತಜ್ಞನಾಗಿ ಬದುಕಬೇಕಾಗ್ತೈತಿ. ಯೋಗಿ ಯೋಗಿ ಅಂತಂದ್ರೆ ಯಾರು? ಯೋಗಿ ಅಂದ್ರ ಬರೇ ಕಣ್ಣು ಮುಚ್ಕೊಂಡು ಎಲ್ಲೋ ಗವಿಗಳಲ್ಲಿ ಕುಳಿತವರು ಯೋಗಿಗಳಲ್ಲ. ಯೋಗಿಯ ನಿಜವಾದ ಅರ್ಥ ಕಣ್ಣು ಮುಚ್ಚಿಕೊಂಡು ಗವಿಯೊಳಗ ಕುಂತವ ಯೋಗಿ ಅಲ್ಲ, ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೆ.
ಲೋಕಕ್ಕೆ ಉಪಯೋಗಿ ಆಗಬೇಕು ಮನುಷ್ಯ. ಅದಕ್ಕೆ ಇಷ್ಟೆಲ್ಲ ಯುವಕರಿಗೆ ಲೋಕಕ್ಕೆ ಅವರು ಉಪಯೋಗಿಗಳಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವ್ರ there are moral responsibilities, there are social responsibilities, there are national responsibilities. ನಿಮಗೆಲ್ಲ ಬಹಳಷ್ಟು ಜವಾಬ್ದಾರಿಗಳಿವೆ. ಯುವಕರು ಅಂದ್ರೆ ಕಣ್ಣಾಗ ಕಳೆ, ಏನು ಮೈಯಾಗ ಉತ್ಸಾಹ, ಕನಸು ಕಾಣಬೇಕು, ಚಲೋ ಇರ್ಬೇಕು, ಉತ್ಸಾಹ ಇರ್ಬೇಕು. ಎದ್ದು ಕೂಡ್ಲೇನೆ ಏನ್ ಬಿಡಪ್ಪ ಯಾವಾಗ ಹೋಗ್ತೀವಿ ಅನ್ನಂಗೆ ಹೇಳ್ಬಾರ್ದು ಮನುಷ್ಯ. ಉತ್ಸಾಹದಿಂದ ಹೇಳ್ಬೇಕು. ಒಮ್ಮೆ ಸೋಲಿರ್ತದೆ, ಒಮ್ಮೆ ಅಪಮಾನಗಳಿರ್ತವೆ, ಒಮ್ಮೆ ನೋವುಗಳಿರ್ತವೆ, ಒಮ್ಮೆ ಬಡತನ ಇರ್ತದೆ. ಇವೆಲ್ಲದರ ಮಧ್ಯದೊಳಗ ಒಂದು ಆಶಾಕಿರಣ ಇರ್ತದೆ ಎದೆಯೊಳಗ. ಅದನ್ನು ಬಿಟ್ಟು ಬದುಕಬಾರದು ಮನುಷ್ಯ. ಏಳುವಾಗ ಹೊಸ ಆಲೋಚನೆಯೊಂದಿಗೆ, ಹೊಸ ವಿಚಾರದೊಂದಿಗೆ ಕಣ್ಣು ತೆರಿಬೇಕು ಮನುಷ್ಯ. ನಿಮ್ಮ ಮನೆಯ ಮುಂದಿನ ಹೂವ ನಿನ್ನಿದ್ದಂಗೆ ಇವತ್ತಿಲ್ಲ, ಸೋ ಫ್ರೆಶ್ it is. ನಿಮ್ಮ ಮನೆಯ ಅಂಗಳದೊಳಗ ಅರಳಿದ ಹೂವ ನಿನ್ನೆ ಇದ್ದಂಗ ಇವತ್ತು ಹೂವ ಇಲ್ಲ, ನಿನ್ನೆ ಇದ್ದಂಗ ಗಿಡ ಇಲ್ಲ, ನಿಸರ್ಗದೊಳಗ ನಿನ್ನಿದ್ದ ನದಿ ಇವತ್ತಿಲ್ಲ. ಅಲ್ಲಿ ಎಷ್ಟು ತಾಜಾತನ ಐತಿ. ಈ ವಿಶ್ವದೊಳಗ ಪ್ರತಿನಿತ್ಯ ಬಾಡಿದ ಮುಖ ಇಟ್ಕೊಂಡು ಏಳುವ ಪ್ರಾಣಿ ಅಂದ್ರೆ ಮನುಷ್ಯ ಒಬ್ಬನ. ಎದ್ದು ಕೂಡ್ಲೇನೆ ನಾವು ಚಿಂತೆಯಿಂದ ಬಾಡಿದ ಮುಖದಿಂದ ಹೇಳಿದ್ವಿ. ಎದ್ದು ಕೂಡ್ಲೆ ಯಾರ ಹೂವಿನ ಮುಖ ನೋಡ್ಬೇಡ್ರ ಅಂತ ಒಮ್ಮೆ ಅಂದಾರ. ಎದ್ದು ಕೂಡ್ಲೆ ಮನುಷ್ಯರ ಅವನ ಮುಖ ನೋಡಕ್ ಹೋಗ್ಬೇಡ ಅಂತೀವಿ ನಾವು. ಆದ್ರ ಹೂವಿನ ಮುಖ ನೋಡ್ಬೇಡ್ರಿ, ಆಕಳು ಮುಖ ನೋಡ್ಬೇಡ್ರಿ ಅಂತ ಯಾರಿಗಾರ ಅಂದಾರೆ? ಇಲ್ಲ. ಏಳುವಾಗ ಹೊಸ ವಿಚಾರಗಳೊಂದಿಗೆ ಮನುಷ್ಯ ಏಳಬೇಕು, ಹೊಸ ಆಲೋಚನೆಗಳೊಂದಿಗೆ ಏಳಬೇಕು. ಬೆಳಿಗ್ಗೆ ಎದ್ದಾಗ ಯಾರ ತಾಟಿನೊಳಗ ಅನ್ನ ಇಲ್ಲ, ಮನಿ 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 ಅಡ್ಡಾಡ್ತಿರ್ತಾರಿಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಟ್ಟೆಯಲ್ಲಿ ಅನ್ನ ಇಲ್ಲವೋ ಅವರು ಭಿಕ್ಷುಕರಲ್ಲ. ಬೆಳಿಗ್ಗೆ ಎದ್ದಾಗ ಯಾರ ತಲೆಯಲ್ಲಿ ಒಳ್ಳೆಯ ವಿಚಾರಗಳಿಲ್ಲವೋ ಅವ ನಿಜವಾದ ಭಿಕ್ಷುಕ ಆಗ್ತಾನಷ್ಟೇ. ಏಳುವಾಗ ಒಳ್ಳೆಯ ವಿಚಾರಗಳಿಂದ ಏಳುವುದು, ಒಳ್ಳೆಯ ಸಂಕಲ್ಪಗಳಿಂದ ಏಳುವುದು. ಮನುಷ್ಯನಿಗೆ ದುಡ್ಡಿನ ಬಡತನ ಇರಲಿ ಪ್ರಶ್ನೆ ಇಲ್ಲ, ಆದ್ರೆ ಒಳ್ಳೆಯ ಸಂಕಲ್ಪಗಳ ಬಡತನ ಇರಬಾರದು. ಯಾವಾಗ ನಮ್ಮಲ್ಲಿ ಸಂಕಲ್ಪಗಳ ಬಡತನ ಇರಬಾರದು. ಅದಕ್ಕೂ ಒಳ್ಳೆಯ ವಿಚಾರಗಳು, ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಮಾತುಗಳು ಇವು ಜಗತ್ತನ್ನು ಕಟ್ಟುತ್ತ. ಇರುವಷ್ಟು ದಿವಸ ಜೀವನದ ಉದ್ದೇಶ ಏನು ಅಂದ್ರ, ಬಹಳ ಮಂದಿಗೆ ನಮಗ್ ಪ್ರಶ್ನೆ ಇರ್ತದೆ, what is the purpose of life, what is the purpose of life, what is the purpose? ಏನು ಜೀವನದ ಉದ್ದೇಶ, ಏನು ಉದ್ದೇಶ ಇಟ್ಕೊಂಡು ಹುಟ್ಟಿವಿ ನಾವೆಲ್ಲ ಇಲ್ಲಿ? ಏನ್ ಆತಪ್ಪ, ನೀವೇನು ಉದ್ದೇಶ ಐತಿ? ಏನು ಹಿಮಾಲಯ ನಿರ್ಮಾಣ ಮಾಡಕ್ಕಾಗತ್ತಾ ನಮ್ ಕಡೆಯಿಂದ? ಏನು ಸಹ್ಯಾದ್ರಿಯನ್ನ ನಿರ್ಮಾಣ ಮಾಡುವ ಸಾಮರ್ಥ್ಯ ಇದೆಯೇನ? ಏನು ತುಂಗಭದ್ರೆಯನ್ನ ನಿರ್ಮಿಸುವ ಸಾಮರ್ಥ್ಯ ಇದೆಯೇನ? ಏನು ಬಿದ್ದ ಒಂದು ಗಿಡವನ್ನ ಮತ್ತೆ ಮರಳಿ ನಿಲ್ಲಿಸುವ ಸಾಮರ್ಥ್ಯ ನನಗಿದೆನಾ? ನಾವು ಏನೂ ಮಾಡಬೇಕಾಗಿಲ್ಲ, ದೇವ್ರು ಎಲ್ಲ ಮಾಡಿಟ್ಟಾನ. ಅವ ಎಷ್ಟು ಚಲೋ ಮಾಡಿಟ್ಟ ನಿನಗಂದ್ರ, ನಾವೆಲ್ಲ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ಇವರಿಗೆ ತೊಂದರೆ ಆಗಬಾರ್ದಂತ ನಮ್ಮ ಸಲುವಾಗಿ ನಮ್ಮ ತಾಯಿ ಎದ್ಯಾಗ ಹಾಲಿಟ್ಟು ಕಳಿಸ್ಯಾನವ ದೇವ್ರು. ನಾವಿಲ್ಲಿ ಬಂದು ಏನೂ ಮಾಡಬೇಕಾಗಿಲ್ಲ. ಜೀವನದ ಉದ್ದೇಶ ಏನು ಅಂದ್ರ ಇಲ್ಲಿ ಬಂದು ನಾವೇನೂ ಮಾಡುವುದಿಲ್ಲ. ದೇವ್ರು ಏನು ಮಾಡಿಟ್ಟಾನ ಅದನ್ನು ಕೆಡಿಸಲಾರ್ದಂಗಿದ್ರೆ ಸಾಕು. ಇದೇ ನಿಜವಾದ ಜೀವನದ ಉದ್ದೇಶ. ದೇವ್ರು ಏನು ಮಾಡಿಟ್ಟಾನ ಕೆಡಿಸ್ಬೇಡ, ಈ ಜಗತ್ತನ್ನು ಕೆಡಿಸ್ಬೇಡ. ದೇವರು ದೇಹವನ್ನು ಕೊಟ್ಟನ, ದೇಹವನ್ನು ಕೆಡಿಸ್ಕೋಬೇಡ. ಮನಸ್ಸು ಕೊಟ್ಟನ, ಮನಸ್ಸು ಕೆಡಿಸ್ಬೇಡ. ಮನಸ್ಸು ಕೆಡಿಸ್ಬೇಡ, ದೇಹ ಕೆಡಿಸ್ಬೇಡ, ಈ ಜಗತ್ತನ್ನೂ ಕೆಡಿಸ್ಬೇಡ. ಸಾಧ್ಯ ಆತು ನಾ ಒಳ್ಳೇದ್ ಮಾಡೋದು, ಸಾಧ್ಯ ಆತು ಒಳ್ಳೇದ್ ಮಾಡೋದು. ನನಗಾಗದೆ ಇದ್ರೆ ಯಾರು ಒಳ್ಳೇದ್ ಮಾಡ್ತಾರ ಅವ್ರಿಗೊಂದ್ ಸ್ವಲ್ಪ ಚಲೋ ಮಾಡಾಕತ್ತೀರಪ್ಪ ಅಂತ ಒಂದೆರಡು ಮಾತು ಹೇಳುದು. ಮತ್ತೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳೋರಿಗೂ ನನ್ನ ನಾಲಿಗೆ ಹೇಳೋದ ಇಲ್ರಿ ಅಂತಂದ್ರ ಕೊನೆಯ ಪಕ್ಷ ಅವ್ರಿಗೆ ಬೈಯೋದ್ ಮಾತ್ರ ಮಾಡ್ಬೇಡ್ರಿ ಅಷ್ಟ. ಯಾರು ಚಲೋದ್ ಮಾಡ್ತಾರ ಚಲೋದ್ ಮಾಡಿನಂತ ಎರಡು ಮಾತು ಹೇಳೋದು. ಅಕಸ್ಮಾತ್ ನಮ್ಮ ಕಡೆಯಿಂದ ಮಾಡ್ಲಿಕ್ಕೆ ಆಗದೆ ಇದ್ರೆ ಯಾರು ಮಾಡ್ತಾರ ಅವ್ರಿಗೆ ಕೊನೆಯ ಪಕ್ಷ ಸುಮ್ಮನಿದ್ರೆ ಸಾಕು, ಮಾಡೋರು ಚಲೋ ಕೆಲಸ ಮಾಡ್ತಾರೆ. ಅದಕ್ಕೆ ದೇವ್ರೇನೊಂದು ಅವಕಾಶ ಕೊಟ್ಟಾನ, ಲೈಫ್ is an opportunity. ಇದೊಂದು ಅವಕಾಶ ಇದು. ಬಹುಜನ್ಮಗಳ ಪುಣ್ಯದ ಫಲದಿಂದ ನಾವೆಲ್ಲ ಮನುಷ್ಯರಾಗಿ ಹುಟ್ಟೀವಿ. ದೇವರು ಅಷ್ಟು ಅದ್ಭುತವಾದ ಶಕ್ತಿ ಕೊಟ್ಟಾನ. ಮನುಷ್ಯ ನೋಡ್ರಿ, ಆನೆಯಷ್ಟು ಬಲಶಾಲಿ ಇಲ್ಲ, ಚಿಗರೆಯಷ್ಟು ಓಡ್ಲಿಕ್ಕಾಗೋದಿಲ್ಲ, ನರಿಯಷ್ಟು ಬುದ್ಧಿ ಇರ್ಲಿಕ್ಕಿಲ್ಲ. ಆದ್ರ ಹುಲಿ, ಸಿಂಹ, ಆನೆ, ಚಿಗರೆ, ನರಿ ಇವೆಲ್ಲವುಗಳನ್ನು ಪಳಗಿಸಿ ಅವನ ಅವುಗಳನ್ನ ತನ್ನ ಸೇವಕ ಮಾಡಿಟ್ಟುಕೊಳ್ಳುವ ಸಾಮರ್ಥ್ಯ ಅವನೊಳಗೈತಿ. ಇವೆಲ್ಲವನ್ನು ಪಳಗಿಸಿ ಆತ ಇರಬಲ್ಲ. ಅವನೊಳಗ man is an impossible possibility. ಮನುಷ್ಯ ಅಂದ್ರೆ ಅಸಾಧ್ಯತೆಗಳನ್ನ ಸಾಧ್ಯ ಮಾಡುವ ಒಬ್ಬ ಜನಕ. ಅದಕ್ಕೆ ದೇವರು ಏನೊಂದು ಅವಕಾಶ ಕೊಟ್ಟಾನ ಅದನ್ನು ನಾವು ಸರಿಯಾಗಿ ಬಳಸ್ಕೋಬೇಕು. ಇವತ್ತು ರೆಡ್ ಕ್ರಾಸ್ ಸಂಸ್ಥೆ Koppal ದಲ್ಲಿಯೂ ಸಹಿತ ಬಹಳ ಚಲೋ ಕೆಲಸ ಮಾಡ್ತಾ ಇತ್ತು. ಇಲ್ಲಿ ನಮ್ಮಲ್ಲಿ ಬಹಳ ಕಷ್ಟ ಇತ್ತು. ರಕ್ತ ಆ ರಕ್ತ ತಗೊಳ್ಳೋರಿದ್ರು, ರಕ್ತ ಹೀರೋರು ಇದ್ರು, ಅದ್ ರಕ್ತ ಕೊಡೋರ್ ಸಂಖ್ಯೆ ಕಡಿಮೆ ಇತ್ತು. ರಕ್ತ ಹೀರೋರ್ ಸಂಖ್ಯೆ ಬಹಳ ಇತ್ತು, ಆದ್ರೆ ರಕ್ತ ಕೊಡೋರ್ ಸಂಖ್ಯೆ ಕಡಿಮೆ ಇತ್ತು. ಆದ್ರ Koppal ದಲ್ಲಿ ಬ್ಲಡ್ ಬ್ಯಾಂಕ್ ಆದ ಮೇಲೆ ಎಷ್ಟು ಚಲೋ ಕೆಲಸ ಆತು ಅಂದ್ರ, Koppal ದಾಗ ಯಾರಿಗಾರ ಆಕ್ಸಿಡೆಂಟ್ ಆದ್ರ, ಹೆರಿಗೆ ಆಗಿ ತೊಂದ್ರೆ ಆದ್ರ ಬೇರೆ ಬೇರೆ ಪ್ರದೇಶದಿಂದ Koppal ಕ್ಕೆ ಬ್ಲಡ್ ತರಿಸ್ಕೋಬೇಕಾಗ್ತಿತ್ತು. ಇವತ್ ಹೆಂಗಾತು ಅಂದ್ರ, ಎಂದೋ ಕೆಲವು ವರ್ಷಗಳ ಹಿಂದೆ ಮಂಗಳೂರಾಗ ರಕ್ತ ಇರದೇ ಇದ್ದಿದ್ದಕ್ಕ ಒಬ್ಬ ಪ್ರಾಣ ಹೋಗುವ ಸಮಯಕ್ಕೆ Koppal ದಿಂದ ರಕ್ತ ಒಯ್ದು ಮಂಗಳೂರು ವ್ಯಕ್ತಿಗೆ ಬದುಕಿಸುದು.
ಅಂದ್ರೆ ಇಲ್ಲಿ ರೆಡ್ ಕ್ರಾಸ್ ಮತ್ತಲ್ಲಿ ಯುವಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಕತ್ತಾರ. ಈಗ ಒಂದ್ ಸ್ವಂತ ಬಿಲ್ಡಿಂಗ್ ಕಟ್ಟಕತ್ತಾರ, ಮತ್ತೆ ಚಲೋ ಚಲೋ ಕಾರ್ಯಾಗಾರಗಳನ್ನು ಮಾಡ್ತಾರ. ಯಾರ್ಯಾರು ಒಲ್ಲೆ ಅಂತಾರ ಅವ್ರನ್ನ ಎಳ್ಕೊಂಡ್ ಬಂದು ನಿಂದ್ರಿಸ್ತಾರ. ಇಲ್ಲಿ ಬಿಡುದಿಲ್ಲ ಯಾರಿಗೆ, ಅವರೆಲ್ಲ ಕರ್ಕೊಂಡ್ ಬಂದು ಕಾರ್ಯಕ್ರಮಕ್ಕೆ ನಿಂದ್ರಿಸಿ ಕರ್ಕೊಂಡು ಬಂದು ಇಷ್ಟೆಲ್ಲ ಆರ್ಗನೈಸ್ ಮಾಡಿದಾರೆ ಅವ್ರು. ಮತ್ತೆ ಕಣ್ಣಿನ ಕ್ಯಾಂಪ್ ಮಾಡಿದ್ರು, ಆಮೇಲೆ ಐ ಡೊನೇಷನ್ ಕ್ಯಾಂಪ್ ಮಾಡಿದ್ರು. ಮತ್ತೆ ನಮ್ ಜಾತ್ರೆಯಲ್ಲಿಯೂ ಸಹಿತ ಪ್ರತಿಯೊಂದು ಸೋಷಿಯಲ್ ಆಕ್ಟಿವಿಟೀಸ್ ಏನ್ ಮಾಡ್ತೀವಿ ಅದ್ರ ಜೊತೆಯಾಗಿ ರೆಡ್ ಕ್ರಾಸ್ ಸಂಸ್ಥೆಯೂ ಸಹಿತ ಸಾಗ್ತಾ ಇದೆ. ಅದು ಇನ್ನೂ ಒಳ್ಳೆಯ ಕೆಲಸಗಳು ನಮ್ಮಿಂದ ನಡೀತಾ ಇರಬೇಕು. ಎಲ್ಲಿವರೆಗೆ ಮಾಡ್ಬೇಕ್ರಿ ಸರ್? ಒಂದ್ ಲೈರ ಹೇಳ್ಬಿಡ್ರಿ, ಏನ್ ಒಳ್ಳೇದ್ ಮಾಡು ಒಳ್ಳೇದ್ ಮಾಡು ಒಳ್ಳೇದ್ ಮಾಡು, ಎಲ್ಲಿವರೆಗೆ? ಒಂದು ಡೇಟ್ ಏನು ಶ್ರಾವಣಕ್ ಮುಕ್ತಾಯ ಮಾಡ್ಬೇಕಾ, ಏನು ಗಣಪತಿ ಚೌತಿಗ್ ಮುಕ್ತಾಯ ಮಾಡ್ಬೇಕ? ಎಲ್ಲಿವರೆಗೆ ಒಳ್ಳೇದ್ ಮಾಡ್ಬೇಕಂದ್ರ ಎಲ್ಲಿವರೆಗೆ ಈ ದೇಹದೊಳಗ ನೀ ಈ ಜಗತ್ತಿನಿಂದ ಎಲ್ಲಿವರೆಗೆ ಶ್ವಾಸ ತಗೊಂತಿ ಅಲ್ಲಿವರೆಗೂ ಮಾಡ್ಲೇಬೇಕು ನೀನ್. ಯಾಕಂದ್ರ ಅಲ್ಲಿವರೆಗೂ ಋಣದಾಗ ಅದೀನಿ, ಅಲ್ಲಿವರೆಗೂ ಈ ವಿಶ್ವದ ಋಣದಾಗ ಅದೀನಿ ನಾನು. ಅಂದ್ರ ನನ್ನ ಸಾವಿನ ಸಮಯದಲ್ಲೂ ಸಹಿತ ನಾನು ಒಳ್ಳೆಯದನ್ನೇ ಯೋಚಿಸಿ ಸಾಯಬೇಕಷ್ಟೆ. ಅಂದಾಗಿ ಮನಸ್ಸು ನೆಮ್ಮದಿಯಾಗಿರ್ತದೆ. ಇಂಥ ಒಂದು ಮನಸ್ಸಿಗೆ ಕಾರ್ಯಾಗಾರ ಸದಾ ನಡೀತಿರ್ಬೇಕು. ಇದೇನು ಒಂದ್ ವರ್ಷ ಮಾಡಿ ಬಿಡುವುದಲ್ಲ, ಯಾವಾಗ ಯಾವಾಗ ಅನುಕೂಲ ಆಗ್ತೈತಿ, ಎಲ್ಲೆಲ್ಲಿ ಇಂಥ ಕಾರ್ಯಗಳಿರ್ತಾವ, ಎಲ್ಲೆಲ್ಲಿ ಒಳ್ಳೆಯ ಕಾರ್ಯಗಳು ನಡೀತಾವ, ಒಳ್ಳೆಯ ಮಾತುಗಳು ಕೇಳಕ್ ಸಾಧ್ಯ ಇರ್ತೈತಿ, ಅದನ್ನ ನಾವೆಲ್ಲ without fail we have to utilise, ತಪ್ಪದೆ ಅಂಥ ಸಂದರ್ಭಗಳನ್ನ ಬಳಸಿಕೊಳ್ಳಿ ಅಂತ ಹೇಳಿ ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.